ರೋಣ ಪಟ್ಟಣದ ಕನ್ನಡ ಸಾಹಿತ್ಯ ಭವನದಲ್ಲಿ ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆ ರೋಣ ಗಜೇಂದ್ರಗಡ ಇಲಾಖೆ ವತಿಯಿಂದ ವಯೋ ನಿವೃತ್ತಿ ಹೊಂದಿದವರ ಬೀಳ್ಕೊಡುಗೆ ಸಮಾರಂಭ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಡಾಕ್ಟರ್ ಡಿ ಮೋಹನ್ ಎಡಿ ಅವರು ವಹಿಸಿ ಮಾತನಾಡಿದ ಅವರು, ಬಾಯಿ ಇಲ್ಲದ ಜಾನುವಾರುಗಳಿಗೆ ದಕ್ಷ, ಪ್ರಾಮಾಣಿಕ, ನಿಸ್ವಾರ್ಥತೆಯಿಂದ ಸೇವೆ ಸಲ್ಲಿಸಿದ ನಿವೃತ್ತ ನೌಕರರಿಗೆ ಆ ದೇವರು ಆರೋಗ್ಯ, ಆಯುಷ್ಯ ನೀಡಲೆಂದು ಬೇಡಿಕೊಳ್ಳುವೆ ಎಂದು ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ನಾಗರಾಜ್, ಉಪನಿರ್ದೇಶಕರು, ಆಡಳಿತ ಅಧಿಕಾರಿ ಗದಗ್, ಡಾಕ್ಟರ್ ಎಚ್ ಬಿ ಹುಲ್ಗನ್ನವರ್, ಉಪನಿರ್ದೇಶಕರು, ಪಾಲಿಕ್ಲಿನಿಕ್ ಗದಗ್ ಇವರು ಮಾತನಾಡಿ, ನಿವೃತ್ತ ಎಂಟು ಮಂದಿ ನೌಕರರು ತಮ್ಮ ಜೀವನವನ್ನ ಜಾನುವಾರುಗಳ ಸೇವೆ ಹಾಗೂ ಕ್ಲಿನಿಕ್ ಶುಭ್ರತೆ, ಸೇವೆಯ ಪ್ರಾಮಾಣಿಕತೆ, ದಕ್ಷತೆ ಮಾರ್ಗದರ್ಶಕರು ಎಂದರೆ ತಪ್ಪಾಗಲಾರದು ಎಂದು ಮಾತನಾಡಿದರು. ನಂತರ ಡಾಕ್ಟರ್ ಹನುಮಂತ ನಾಯಕ್ ಸರ್, ಜಾನುವಾರುಗಳ ಅಧಿಕಾರಿಗಳು ಗದಗ್ ಉಪಸ್ಥಿತಿಯಲ್ಲಿದ್ದರು. ಅತಿಥಿಗಳಾಗಿ ಡಾಕ್ಟರ್ ಬಿಎಸ್ ಕುರುಹಟ್ಟಿ, ಪಶು ಇಲಾಖೆ ರೋಣ ಮಾತನಾಡಿ, ನಿಸ್ವಾರ್ಥ ಸೇವೆಯ ಪ್ರತಿರೂಪ ಹಾಗೂ ತಮ್ಮ ಕಾಲಾವಧಿಯಲ್ಲಿ ಮಾಡಿದ ಸೇವೆಯು ಸ್ಮರಣೀಯ ಎಂದು ಮಾತನಾಡಿದರು. ಎಲ್ಲಾ ನಿವೃತ್ತ ನೌಕರರಿಗೆ ಸನ್ಮಾನ ಮಾಡಲಾಯಿತು. ಕಲ್ಲಯ್ಯ ಗಾಳಪುರಮಠ ನಿರೂಪಿಸಿ ಸಿಕೆ ಸೂಡಿ ಅತಿಥಿಗಳ ಪರಿಚಯಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಅಶೋಕ್ ಅಂಗಡಿ, doctor Santosh Kundargi, doctor H V Karigoudar, doctor Lingayya Gaurimath, doctor Manjunath Meti, doctor Jayashree Patil, ಹಿರಿಯ ಸಿಬ್ಬಂದಿಗಳಾದ ಕೆಆರ್ ಕುಂಬಾರ್, ಸರ್ಕಾರಿ ನೌಕರರ ಸಂಘದ ನಿರ್ದೇಶಕರು ಜೀವನ ಕುದುರಿ, ಕಾಕಂಡಿಕೆ ಸರ್, ಸಿಕೆ ಸೂಡಿ, ಭೀಮಪ್ಪ ನಾಗಸಮುದ್ರ ಹಾಗೂ ಮಹಿಳಾ ಸಿಬ್ಬಂದಿಗಳಾದ ಸುನಂದ ಗಾನಿಗೇರ್, ಶ್ರೀದೇವಿ ಜಾಧವ್, ರಜನಿ ಸಿಂಹಾಸನ್, ಗಿರಿಜಾ ಹಟ್ಟಿಮನಿ ಮತ್ತು ರೋಣ ಗಜೇಂದ್ರಗಡ ಎಲ್ಲ ತಾಂತ್ರಿಕ ಡಿ ದರ್ಜೆ ನೌಕರರು, ಪಶು ಸಖಿಯರು, ಮೈತ್ರಿ ಕಾರ್ಯಕರ್ತರು ಉಪಸ್ಥಿತಿಯಲ್ಲಿದ್ದರು. ವರದಿ ಬಸು ಕಾತರಕಿ.
ನಾ ಯಾಕೆ ಹೇಳೋದು ಅಂತಂದ್ರೆ, ಈಗ ಹಿಂದೆ ನೋಡಿ ನಾವು ಕಲಿಬೇಕು ಮತ್ತು ನಿಮ್ಮ ನಿಮ್ಮ ಸಹೋದ್ಯೋಗಿಗಳನ್ನು ನೋಡಿ ಕಲ್ಕೋಬೇಕು. ಅವರು ಈಗ ಕನಕಪ್ಪ ಅಂದ್ರೆ ಹೇಳ್ತೀನಿ ನಾವು ಒಂದು ಉದಾಹರಣೆ ಅಂದ್ರೆ, ಕರೆಕ್ಟ್ ಒಂಬತ್ತು ಗಂಟೆ ಅಂದ್ರೆ ಅವ್ನು ಎಂಟು ನಲವತ್ತೈದು, ಎಂಟುವರೆಗೆ ಹಾಸ್ಪಿಟ್ಲಿಗೆ ಇರ್ತಾನೆ. ನಾವು ಏನು ಹೇಳೋದು ಬೇಡ. ಅವು ಅವ ಏನು ಅವನ ಕೆಲಸ ಅವನೇ ಮಾಡ್ತಾನೆ. ಈಗ ನಮ್ದೇನಾಗಿದೆ, ಈ ಅದನ್ನ ಕ್ಲೀನ್ ಮಾಡ, ಸಾಹೇಬ್ರ ಬರ್ತಾರ ಮಾಡಕ್, ಇದನ್ನ ಕ್ಲೀನ್ ಮಾಡ, ಅದನ್ನ ಮಾಡ, ಬರೇ ಇದನ್ನೇ ಹೇಳೋದಾಗಿದೆ. ಆದ್ರೆ ಅವ್ರನ್ನೆಲ್ಲ ನೋಡಿ ಕಲ್ಕೋಬೇಕು. ಅವ್ರು ಕರೆಕ್ಟ್ ಅವ್ರು ಅಲ್ಲಿ ಹಾಸ್ಪಿಟ್ಲಿಗೆ ನಾವು ಹೋದ್ವಿ ಅಂದ್ರೆ.